ಬಂಡೆಪಾಳ್ಯದ ಬಿಸಿಲು ಮಾರಮ್ಮ ದೇವಸ್ಥಾನದ ಹತ್ತಿರವಿರುವ ಬಹು ಜನ ಬಾಗ್ಯ ವಿಧಾತ ವೇದಿಕೆಯ ಕೇಂದ್ರ ಕಚೇರಿಯ ಆವರಣದಲ್ಲಿ ಬಹು ಜನ ಬಾಗ್ಯ ವಿಧಾತ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಚೇತನ್ ಕುಮಾರ್ ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರ ಮತ್ತು ಹಿತೈಷಿಗಳ ಜೊತೆಗೂಡಿ ಸರಳವಾಗಿ ಆಚರಿಸಿಕೊಂಡರು. ಇನ್ನು ಬಹು ಜನ ಬಾಗ್ಯ ವಿಧಾತ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಚೇತನ್ ಕುಮಾರ್ ಅವರ ಹುಟ್ಟುಹಬ್ಬ ಅಂಗವಾಗಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ, ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಹಿತೈಷಿಗಳು ಮತ್ತು ಅಭಿಮಾನಿಗಳು ಹಾಗೂ ಬಹು ಜನ ಬಾಗ್ಯ ವಿಧಾತ ವೇದಿಕೆಯ ಪದಾಧಿಕಾರಿಗಳು ಚೇತನ್ ಕುಮಾರ್ ಅವರಿಗೆ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಈ ವೇಳೆ ಬಹು ಜನ ಬಾಗ್ಯ ವಿಧಾತ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಚೇತನ್ ಕುಮಾರ್ ಅವರು ಮಾತನಾಡಿ, ಬಹು ಜನ ಬಾಗ್ಯ ವಿಧಾತ ವೇದಿಕೆಯ ಗೌರವ ಅಧ್ಯಕ್ಷರಾಗಿದ್ದ ರಾಮಸ್ವಾಮಿರವರು ನಿಧನರಾದ ಹಿನ್ನೆಲೆಯಲ್ಲಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿಲ್ಲ. ಆದರೆ ಅಭಿಮಾನಿಗಳ, ಹಿತೈಷಿಗಳ ಒತ್ತಾಯ ಮೇರೆಗೆ ನನ್ನ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಳ್ಳಲಾಗುತ್ತಿದ್ದು, ನನ್ನ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸಕ್ಕೆ ನಾನು ಎಂದಿಗೂ ಆಭಾರಿಯಾಗಿದ್ದೇನೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಭೀಮಪುತ್ರಿ ಬ್ರಿಗೇಡ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ರೇವತಿ ರಾಜ್ ರವರು, ಸಮಾಜ ಸೇವಕರಾದ ಕಾವ್ಯರವರು, ಬಹು ಜನ ಬಾಗ್ಯ ವಿಧಾತ ವೇದಿಕೆಯ ಮಹಿಳಾ ಘಟಕದ ಅಧ್ಯಕ್ಷರಾದ ಪದ್ಮರವರು, ಹೋರಾಟಗಾರರಾದ ಕ್ರಾಂತಿ ಮುನಿರಾಜು, ತಿರುಪಾಳ್ಯ ಸತೀಶ್, ಶ್ರೀನಿವಾಸ್, ಸತೀಶ್, ರಾಜಪ್ಪ, ಮಾದೇಶ್, ವೇಡಿಯಪ್ಪನ್, ಮುನಿಯಪ್ಪ, ರಾಜನ್, ಶಿವು, ಸೋಮು, ರಮೇಶ್, ರವಿ, ಮುನಿರಾಜು, ಹೊಸೂರು ವೆಂಕಿ ಮತ್ತು ಸಂಘದ ಪದಾಧಿಕಾರಿಗಳು, ಹಿತೈಷಿಗಳು ಭಾಗವಹಿಸಿದ್ರು.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
To you. Happy birthday to you. Happy birthday to you. Happy birthday to you. Sir, happy birthday to you.
ನಮ್ಮ ಸಹೋದರ ಹಾಗೂ ನಮ್ಮ ಬಹುಜನ್ ಭಾಗ್ಯವಿಧಾತ ವೇದಿಕೆಯ ಅಧ್ಯಕ್ಷರಾದಂತಹ ಚೇತನ್ ಕುಮಾರ್ ಅವರಿಗೆ ಜನ್ಮದಿನದ ಸಂಭ್ರಮ, ಅವರಿಗೆ ಒಂದು ಶುಭವನ್ನು ಕೋರ್ತೀನಿ. ಅದ್ರ ಜೊತೆಗೆ ಕೂಡ್ಲು ಏನು ಅವ್ರ ಆಫೀಸ್ ಇದೆ, ಅಲ್ಲಿ ಒಂದು ಸರಳವಾಗಿ ಬಹಳ ಅರ್ಥಗರ್ಭಿತವಾಗಿ ಒಂದು ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಿಕೊಳ್ಳಾಗ್ತಾ ಇದೆ. ಸೊ ಇವರ ಒಂದು ಸರಳವಾದ ಆಚರಣೆ ಹೇಗೆ ಅಂದರೆ, ಇಲ್ಲಿರೋ ಜನಗಳಲ್ಲಿ ಒಂದು ಯೂತ್ಸಲ್ಲಿ ಒಂದಷ್ಟು ಅವೇರ್ನೆಸ್ ಮೂಡಿಸುವಂಥದ್ದು, ಒಂದಷ್ಟು ಫುಡ್ಗಳನ್ನ ಹಂಚುವಂಥದ್ದು, ಈ ಈ ದಿನದ ಬಗ್ಗೆ ಅವರ ಸಾಮಾಜಿಕ ಜವಾಬ್ದಾರಿ ಏನು, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ಹೇಳುವಂಥದ್ದು, ಈ ಥರದ ಬಹಳ ಅರ್ಥಪೂರ್ಣವಾಗಿ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡಿಕೊಂಡ್ರು. ಈ ಹುಟ್ಟುಹಬ್ಬದಲ್ಲಿ ಬಹಳಷ್ಟು ಲೀಡರ್ಸ್ಗಳು ಮತ್ತು ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿದರು. ಈ ಬಾರಿ ಅವರು ಪ್ರತಿ ಬಾರಿ ಬಹಳ ಎಲ್ಲರೂ ಸೇರಿ ಮಾಡ್ತಾ ಇದ್ವಿ. ಈ ಸಾರಿ ಎಲ್ಲರೂ ಅವ್ರವ್ರು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇದ್ದಿದ್ದರಿಂದ ಭಾಳ ಸಿಂಪಲ್ಲಾಗಿ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಮಾಡಿರುವಂಥದ್ದು. ಹಾಗಾಗಿ ಎಲ್ಲರೂ ಬ ಒಂದಷ್ಟು ಜನ ಲೀಡರ್ಸ್ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಭೀಮಪುತ್ರಿ ಬ್ರಿಗೇಡಿಂದ ಪ್ರತಿ ವರ್ಷ ನನ್ನ ಆತ್ಮೀಯ ಸಹೋದರನ ಬ ಹುಟ್ಟುಹಬ್ಬಕ್ಕೆ ಬಂದು ಶುಭಾಶಯನ ಕೋರಿ ಅವನು ಮುಂದಿನ ದಿನಮಾನಗಳಲ್ಲಿ ಒಂದು ಉತ್ತಮ ಒಂದು ಒಂದು ರಾಜಕೀಯಕ್ಕೆ ಇಳಿದು ರಾಜಕಾರಣಿಯಾಗಿ ಸಮಾಜಕ್ಕೆ ಯೂತ್ಸ್ಗೆ ಒಂದು ಮಾದರಿಯಾಗಿ ಬೆಳೀಲಿ ಅನ್ನೋದು ನನ್ನ ಆಸೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದೆಲ್ಲವೂ ಆಗುತ್ತೆ. ಸದಾ ಆ ಈ ಎಲ್ಲ ಆಶಯಗಳನ್ನ ಈಡೇರಲಿಕ್ಕೆ ಬೆನ್ನೆಲುಬಾಗಿ ನಾವೆಲ್ಲ ಇರ್ತೀವಿ, ತಾಯಂದಿರು, ಅಕ್ಕ ತಂಗಿಯರು ಹಾಗೂ ಎಲ್ಲ ಯುವಕರು. ಒಂದಷ್ಟು ಬಹಳ ದೊಡ್ಡ ಪಡೆ ಇದೆ ನಮ್ಮ ಚೇತನ್ ಕುಮಾರ್ ಅವರಿಗೆ. ಅವರ ಹಾದಿ ಬಹಳ ಸುಗಮವಾಗಿ ನಡೀಲಿ, ಹಾಗೆ ಯಶಸ್ಸು ಕಾಣಲಿ ಅಂತ ಆಶಿಸ್ತಾ ಇವತ್ತಿನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮತ್ತೊಮ್ಮೆ ಶುಭಾಶಯವನ್ನು ಹೇಳ್ತಾ ಇದ್ದೀನಿ.
ಈ ದಿನ ಇವತ್ತು ನನ್ನ ಆತ್ಮೀಯ ಸಹೋದರರು, ನನ್ನ ನನ್ನ ಸಹೋದರರು ಮತ್ತು ಬಹುಜನ ಭಾಗ್ಯವಿಧಾತ ವೇದಿಕೆಯ ರಾಜ್ಯಾಧ್ಯಕ್ಷರು ಮತ್ತು ನನ್ನ ಪ್ರೀತಿಯ ಮಾರ್ಗದರ್ಶಕರಾದಂಥ ಚೇತನ್ ಸರ್ ಅವರ ಇವತ್ತು ಹುಟ್ಟುಹಬ್ಬದ ದಿನಾಚರಣೆ. ಇವತ್ತು ಇಡೀ ರಾಜ್ಯದಲ್ಲಿ ಹಲವಾರು ಹೋರಾಟಗಳನ್ನು ಮಾಡ್ಕೊಂಬಂದಿರೋಂಥ ಚೇತನ್ ಕುಮಾರ್ ಅವರು ನ್ಯಾಯದ ಪರ, ಅನ್ಯಾಯದ ವಿರುದ್ಧ ಹೋರಾಟಗಳನ್ನು ಮಾಡಿ ಹಲವಾರು ಸಮಾಜ ಸೇವೆಗಳನ್ನು ಮಾಡಿರುವಂಥದ್ದು. ಇವತ್ತು ಈ ಭಾಗದಲ್ಲಿ ಇವತ್ತು ಸರಳವಾಗಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋ ಮುಖಾಂತರ ಒಂದು ಸಮಾಜ ಕಾರ್ಯಕ್ರಮಗಳೆಲ್ಲ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನಷ್ಟು ಈ ರಾಜ್ಯದಲ್ಲಿ ಒಳ್ಳೆ ಹೋರಾಟಗಳನ್ನು ಮಾಡುವಂಥ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧ ಬಸವಣ್ಣವರ ಆಶೀರ್ವಾದ ಅವ್ರಿಗೆ ಸಿಗಲಿ. ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಇರ್ತೀವಿ. ನಮ್ಮ ರೇವತಿ ಮೇಡಮ್ ಅವರು, ನಾವು ನಮ್ಮ ಸಂಘಟನೆ ಮತ್ತು ಎಲ್ಲ ಈ ನಮ್ಮ ಯೂತ್ ಪಡೆ ಅವ್ರ ಜೊತೆಯಲ್ಲಿದ್ದು ಈ ಸಮಾಜಕ್ಕೆ ಕೊಡಬೇಕಾದಂಥ ಒಳ್ಳೆಯ ಕಾರ್ಯಕ್ರಮಗಳು ಮತ್ತು ಒಳ್ಳೆಯ ಸಾಮಾಜಿಕ ಸೇವೆಗಳು ಮತ್ತು ನ್ಯಾಯದ ಪರ ಹೋರಾಟಗಳಿಗೆ ನಾವೆಲ್ಲ ಈ ಜೊತೆ ಅವ್ರ ಜೊತೆಲಿದ್ದು ನಾವು ಅವರಿಗೆ ಬೆನ್ನೆಲುಬಾಗಿ ಅವ್ರ ಜೊತೆ ನಿಂತು ನಾವು ಕೆಲಸವನ್ನು ಮಾಡ್ತೀವಿ. ಅವ್ರಿಗೆ ಇನ್ನಷ್ಟು ಒಳ್ಳೆಯ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡುವಂಥ ಶಕ್ತಿ ಬೆಳೀಲಿ, ಅವ್ರು ಇನ್ನೂ ದೊಡ್ಡ ಮಟ್ಟದ ಒಂದು ಹೋರಾಟಗಾರ ಆಗಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಆಸೆ ಆಶಿಸ್ತೀನಿ.
ಜೈ ಭೀಮ್ ಸ್ನೇಹಿತರೆ, ಇಂದು ನಮ್ಮ ಸ್ನೇಹಿತರು ಹಾಗೂ ಬಹುಜನ ಭಾಗ್ಯ ವಿಧಾತ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಚೇತನ್ ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ವರ್ಷ ವರ್ಷ ಭಾರಿ ಯಂತ್ರದ ಬೇರೆ ಕಾರ್ಯಕ್ರಮ ಮಾಡ್ತಾಯಿದ್ರಿ. ಈ ವರ್ಷ ನಮ್ಮೊಂದು ಸಂಸ್ಥಾಪಕರು ಒಬ್ಬರಿದ್ದರು, ಅವರು ತೀರೋದ್ರು ರಾಮಸ್ವಾಮಿ ಅಂತ. ಅದರಿಂದ ಮಾಡಬಾರ್ದು ಅಂದ್ಕೊಂಡಿದ್ರಿ. ಬ್ಯಾ ಆದ್ರೂ ಹುಡುಗರು ಬೇಡ ಮಾಡಲೇಬೇಕಂತದಿಂದ ಕಾರಣದಿಂದ ಸಿಂಪಲಾಗಿ ಈ ವರ್ಷ ಅದ ಆಚರಣೆ ಮಾಡ್ಕೊತಿದ್ವಿ. ಇನ್ನು ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ರಿಗೂ ಜೈ ಭೀಮ್. ಇವತ್ತು ನನ್ನ ಹುಟ್ಟುಹಬ್ಬ ಇತ್ತು. ವರ್ಷ ವರ್ಷ ಸಂಜೆ ಎಲ್ಲ ಕಾರ್ಯಕರ್ತರೊಂದಿಗೆ, ನನ್ನ ಸ್ನೇಹಿತರೊಂದಿಗೆ, ಎಲ್ಲ ಹಿರಿಯ ಗುರು ಹಿರಿಯರೊಂದಿಗೆ ಮಾಡ್ಕೊಳ್ತಿದ್ದೆ. ಈ ಬಾರಿ ನಮ್ಮ ಸಂಘಟನೆಯ ಗೌರವಾಧ್ಯಕ್ಷರು ಒಬ್ಬರು ಎಕ್ಸ್ಪೈರ್ಡ್ ಆಗಿಬಿಟ್ರು. ಹಾಗಾಗಿ ಈ ವರ್ಷ ನಾನು ಬರ್ತಡೇ ಮಾಡ್ಕೊಳ್ಳೋದು ಬೇಡ ಅಂಥೇಳಿ ಸರ್ಕಾರಿ ಮಕ್ಕಳಿಗೆ ಏನು ಒಂದು ಊಟ ಕೊಡೋ ಒಂದು ವ್ಯವಸ್ಥೆ ಮಾಡಿ, ಆ ಶಾಲೆ ಮಕ್ಕಳಿಗೆ ಊಟ ಕೊಡೋ ಒಂದು ವ್ಯವಸ್ಥೆ ಮಾಡಿ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡಾಗ, ನಾ ಈಗ ನಮ್ಮ ಸ್ನೇಹಿತರು, ನಮ್ಮ ಕಾರ್ಯಕರ್ತರು ಇಲ್ಲ ಒಂದು ಸಿಂಪಲಾಗಿ ಒಂದು ಕಟ್ ಕೇಕ್ ಕಟ್ ಮಾಡೋಣ ಅಂತೇಳಿ ಒತ್ತಾಯದ ಮೇರೆಗೆ ಒಂದು ಸಣ್ಣದಾಗಿ ಒಂದು ಸೀಬನ್ನು ಕಟ್ ಮಾಡೋ ಮುಖಾಂತರ ನನ್ನ ಬರ್ತಡೇಯನ್ನು ಆಚರಣೆ ಮಾಡ್ಕೊಂಡಿದ್ದೀನಿ. ಈ ಬರ್ತಡೇಗೆ ಬಂದು ನನಗೆ ಬೆಂಬಲ ಕೊಟ್ಟಂಥ ಹಾಗೂ ನನಗೆ ಬಂದು ಆಶೀರ್ವಾದ ಮಾಡಿದಂಥ ಎಲ್ಲರಿಗೂ, ನನ್ನ ಸ್ನೇಹಿತರಿಗೆ, ಹಾಗೆ ಬೇರೆ ಬೇರೆ ಸಂಘಟನೆ ನನ್ನ ಸ್ನೇಹಿತರಾದ ಸ್ನೇಹಿತರುಗಳು, ಕೊಲೀಗ್ಸ್ಗಳೆಲ್ಲ ಬರಬೇಕಿತ್ತು. ಕೆಲವರು ಬಂದಿದ್ದಾರೆ. ಭೀಮಪುತ್ರಿ ರೇವತಿ ರಾಜ್ ಮೇಡಮ್ ಅವರು ಬಂದಿದ್ದಾರೆ. ಅವರು ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರು ಕೂಡ ಧನ್ಯವಾದಗಳು ಹೇಳ್ತಾ, ಹಾಗೆ ನಮ್ಮ ಕಾವ್ಯ ಮೇಡಮ್ ಅವರು, ಎಚ್ ಆರ್ ಅವರು ಒಂದು ಒಂದು ಕಂಪ್ನಿಲಿ ಉದ್ಯೋಗ ಮಾಡ್ತಾರೆ. ಅದು ಎಷ್ಟೇ ವರ್ಷಗಳಾದರೂ ಚೆನ್ನಾಗಿ ಕೆಲಸ ಮಾಡ್ತಾರೆ ಸರ್ ಅಂದರೆ ನನಗೆ ಬರೋ ಒಂದು ಒಂದು ವರ್ಷ ನನಗೆ ಮಿಸ್ ಮಾಡಿದ್ರೆ ನನಗೆ ಬಂದು ನಾನು ಬರ್ತಾರೆ ವಿಶಸ್ ಮಾಡ್ತಾರೆ. ಹಾಗೆ ತಿರುಪಳ್ಳ ಸತೀಶ್ ಅವರು ಬಂದಿದ್ದಾರೆ. ಹಾಗೆ ನಮ್ಮ ಶ್ರೀನಿವಾಸ್ ಅವರಿದ್ದಾರೆ, ಸತೀಶ್ ಅವರು ಇದ್ದಾರೆ, ರಮೇಶ್ ಅವರಿದ್ದಾರೆ, ಮುನಿಯಪ್ಪ ಅವರಿದ್ದಾರೆ, ರವಿ ಅವರಿದ್ದಾರೆ. ಆಮೇಲೆ ಎಲ್ಲ ಹೆಚ್ಚಿನ ಕೆಲಸ ಮಾಡಿದಂಥ ಆಂಜಿ ರಾಜಪ್ಪ ಅವರಿದ್ದಾರೆ. ಆಮೇಲೆ ನಮ್ಮ ರಾಜನ್ ಇದ್ದಾರೆ. ಆಮೇಲೆ ನಮ್ಮ ಬಂಡೆ ಮುನ್ರಾಜ್ ಅವರಿದ್ದಾರೆ, ಮಾದೇಶ್ ಅವರಿದ್ದಾರೆ. ನಮ್ಮ ಪ ಪದ್ಮ ಮೇಡಮ್ ಅಂತೇಳಿ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು, ಅವರೆಲ್ಲ ಬಂದಿದ್ದಾರೆ. ಎಲ್ರಿಗೂ ಧನ್ಯವಾದವನ್ನು ಓದಿಸ್ತಾ, ಇನ್ನು ನನಗೆ ಫೇಸ್ಬುಕ್ಕಲ್ಲಿ ಮತ್ತು ಮಾ ಏನು ವ್ಯಾಟ್ಸಪ್ಪಲ್ಲಿ ಮತ್ತು ಯಾವ್ಯಾವ ಇದರಲ್ಲಿ ಮಾಧ್ಯಮ ಇದರಲ್ಲೆಲ್ಲ ನನಗೆ ವಿಶ್ ಮಾಡಿರೋಂಥವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ನನ್ನ ಆತ್ಮೀಯ ಗೆಳೆಯ ಹಾಗೂ ಬಹುಜನ ಭಾಗ್ಯ ವಿಧಾತ ವೇದಿಕೆಯ ರಾಜ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀ ಚೇತನ್ ಕುಮಾರ್ ಅವರಿಗೆ ಆರ್ಥಿಕ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ನೀಡಲಿ ಅಂತ ಎಲ್ಲರ ಮುಖಾಂತರ ಬೇಡ್ಕೊಳ್ತೀವಿ.
ಜೈ ಭೀಮ್.
ಶ್ರೀಯುತ ಚೇತನ್ ಕುಮಾರ್ ರವರು ಜನ್ಮದಿನವನ್ನು ಆಚರಿಸಿಕೊಳ್ಳುತ್ತಿದ್ದಾರೆ. ಹಾಗೂ ಬಹುಜನ ಭಾಗ್ಯ ವಿಧಾತ ವೇದಿಕೆಯ ಸಂಸ್ಥಾಪಕರು ಹಾಗೂ ಅಧ್ಯಕ್ಷ ಗ ರಾಜ್ಯಾಧ್ಯಕ್ಷರುಗಳಾದಂತಹ ಶ್ರೀಯುತ ಚೇತನ್ ಕುಮಾರ್ ಅವರು ಪ್ರತಿಯೊಂದು ವರ್ಷಗಳಲ್ಲೂ ಅದ್ಧೂರಿಯಾಗಿ ಹುಟ್ಟುಹಬ್ಬಗಳನ್ನು ಆಚರಿಸ್ಕೊಳ್ತಾ ಬರ್ತಿದ್ದಾರೆ. ಹಾಗಾಗಿ ಈ ಈ ವರ್ಷ ಶ್ರೀ ನಮ್ಮ ಗೌ ಗೌರವಾಧ್ಯಕ್ಷರುಗಳಾದಂತಹ ಶ್ರೀ ನಮ್ಮ ರಾಮಸ್ವಾಮಿಯವರು ತೀರ್ಕೊಂಡ ಕಾರಣಗಳ ಅಂತರದಿಂದ ನಾವು ಈ ವರ್ಷ ಸಡಗರ ಇಲ್ಲದೆ ಸರಳವಾಗಿ ಆಚರಣೆ ಮಾಡಿಕೊಳ್ಳುತ್ತಾ ಬರೋದರ ಮೂಲಕ ನಮ್ಮ ಎಲ್ಲ ಸ್ನೇಹಿತರುಗಳು ಹಾಗೂ ಬಹುಜನವಾಗಿ ಭಾಗ್ಯವಿಧಾತ ವೇದಿಕೆ ಹಾಗೂ ನಮ್ಮ ಸ ಇನ್ನಿತರ ಸಂಘಟನೆಗಳ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಪ್ರತಿಯೊಬ್ಬರುಗಳಿಗೂ ಧನ್ಯವಾದ ಕೋರುತ್ತಾ ಶ್ರೀಯುತ ಶ್ರೀ ಚೇತನ್ ಕುಮಾರ್ ಅವರಿಗೆ ಇನ್ನೂ ಒಳ್ಳೆಯ ಆರೋಗ್ಯ ಭವಿಷ್ಯ ಕೊಟ್ಟು ದೇವರು ಒಳ್ಳೆಯ ಒಂದು ರೀತಿಯ ಪ್ರತಿಯೊಂದು ಒಂದು ಗೌರವಪೂರ್ವಕವಾಗಿ ಪ್ರತಿಯೊಬ್ಬರಿಗೂ ಒಳ್ಳೆಯ ಒಂದು ಗೌರವ ಸ್ಥಾನವನ್ನು ಸಿಗಲಿ ಅಂತ ನಾವು ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಪ್ರತಿಯೊಬ್ಬರಿಗೂ ಧನ್ಯವಾದ ಕೋರ್ತಿದ್ದೇನೆ.